ಚೆಲುವ ಬೇಲೂರ ಚೆನ್ನ ಚೆಲುವ, ಯಾಕೋ ಯಾಕೋ ನೀ ಕತೆ ನನ್ನ ಮನವ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೋ ನನ್ನ ರಾಮ. ಚೆಲುವ ಚೆಲುವ ಬೇಲೂರ ಚೆನ್ನ ಚೆಲುವ, ಯಾಕೋ ಯಾಕೋ ನೀ ಕತೆ ನನ್ನ ಮನವ. ಸ್ವಾಮಿ, ನೋಡಿ, ನನ್ನ ಕನಸುಗಳ ಕಲ್ಪನೆಯಂತೆ, ನನ್ನ ಹೆಬ್ಬಯಕೆಯ ಆಸೆಯಂತೆ ನನ್ನ ಕೊರಳಿಗೆ ಮಾಂಗಲ್ಯವನ್ನ ಕಟ್ಟಿ ನನ್ನನ್ನು ಮಡದಿಯನ್ನಾಗಿ ಸ್ವೀಕರಿಸಿದ್ದೀರಿ. ನಿಮಗೆ ನನ್ನ ಧನ್ಯವಾದಗಳು. ಈ ಶುಭ ದಿನದಲ್ಲಿ ನನ್ನ ಕೈಯಾರೆ ನಾನು ನಿಮಗೆ ಹಾಲು ಕೊಡ್ತಾ ಇದ್ದೀನಿ.
ಭಾರತಿ, ನವದಂಪತಿಗಳಾದ ಮೇಲೆ ಇಂಥ ಸಮಯದಲ್ಲಿ ಸತಿಯಾದವಳು ತನ್ನ ಪತಿಗೆ ಪ್ರಥಮ ರಾತ್ರಿ ದಿವಸ ಪ್ರಥಮ ಕಾಣಿಕೆಯೇ ಈ ಹಾಲು ಸಕ್ಕರೆ. ಭಾರತಿ, ಇದರ ಮಹತ್ವ ನಿನಗೇನಾದರೂ ಗೊತ್ತಿದೆಯೇ?
ಹ್ಮ್ ನನಗೆ ಗೊತ್ತಿಲ್ಲ, ನೀವೇ ಹೇಳಿ.
ನೋಡು ಭಾರತಿ, ಮದುವೆ ಒಂದು ಮಾನವ ಕುಲಕ್ಕೆ ಹೊಸ ಇತಿಹಾಸ, ಸಂಸಾರಕ್ಕೆ ದ್ವಾರಬಾಗಿಲು. ನೀ ಕೊಟ್ಟ ಈ ಹಾಲು ಸಕ್ಕರೆ ನಮ್ಮ ಪ್ರೀತಿಯಲ್ಲಿ, ಬದುಕಿನಲ್ಲಿ, ಸಂಸಾರದಲ್ಲಿ ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ಹೊಸ ಜೀವಿಗಳು ಸಿಹಿಯಾಗಿ ಪವಿತ್ರವಾಗಿರಲು ಸೂಚಿಸುವ ಸಂಕೇತವೇ ನೀ ನೀಡಿದ ಈ ಹಾಲು ಸಕ್ಕರೆ. ಭಾರತಿ,
ಈ ನಿಮ್ಮ ವಾಣಿಯಂತೆ ಕ್ಷಣ ಕ್ಷಣಕ್ಕೂ ನಾನು ಪವಿತ್ರಳಾಗಿ ನಿಮ್ಮ ಹೆಜ್ಜೆಯಲ್ಲಿ ಹೆಜ್ಜೆ ನಿಟ್ಟಿರುತ್ತೇನೆ. ನೋಡಿ, ಈ ಹಾಲನ್ನ ಕುಡಿಯಿರಿ. ಹಾಲು ಸಕ್ಕರೆಯಂತೆ ನಮ್ಮ ಜೀವನ ಸಂತೋಷದಿಂದಿರಲಿ ಅಂತ ಬಯಸ್ತೀನಿ.
ಆಗಲೇ ಭಾರತಿ. ಭಾರತಿ, ಅರ್ಧ ಹಾಲು ನೀನು ತೆಗೆದುಕೋ ಭಾರತಿ.
ನಂಗೆ ಬೇಡ ಮಂಜು, ನೀವೇ ಸಂಪೂರ್ಣ ಕುಡಿಯಿರಿ.
ಸಂಪೂರ್ಣ ನಾನೊಬ್ಬನೇ ಸ್ವೀಕರಿಸಿದರೆ ಅದು ಸ್ವಾರ್ಥವಾಗುತ್ತದೆ. ಅರ್ಧಾಂಗಿ ಅನಿಸಿಕೊಂಡವಳಿಗೆ ಪ್ರತಿಯೊಂದರಲ್ಲಿಯೂ ಅರ್ಧ ಪಾಲು ಸಿಗಲೇಬೇಕು. ಹಾ, ತೆಗೆದುಕೋ ಹಾಲು.
ನಿಮ್ಮ ಮಾತಿಗೆ ಎದುರುತ್ತರ ಕೊಡುವಷ್ಟು ನಾನು ಜಾಣೆಯಲ್ಲ. ನಿಮ್ಮ ಮಾತಿನಂತೆ ಆಗಲಿ. ಮಂಜು, ನಮ್ಮಿಬ್ಬರ ಜೀವನ ಇವತ್ತು ಹಾಲು ಸಕ್ಕರೆ ಬೆರೆತಂತೆ ಸಂತೋಷವಾಗಿರಲಿ.
ಭಾರತಿ, ನಿನ್ನ ಮಧುರ ಕಂಠದಿಂದ ವೀಣೆ ನುಡಿಯುತ್ತಿದೆ ಭಾರತಿ, ನುಡಿಯುತ್ತಿದೆ.
ಏನೆಂದು ನುಡಿಯುತ್ತಿದೆ?
ಬೇಗನೆ ಒಂದಾಗು ಎಂದು.